ಮಾವ, ಇವತ್ತಿನ ಅಪ್ಡೇಟ್ಸ್ ಏನು? ಅತ್ತೆ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಗ್ತಾ?
ಇಲ್ಲ ಅಪ್ಪು, ಬರೀ ಹಾಸ್ಪಿಟ್ಲು ಆಶ್ರಮ ಅಂತ ಓಡಾಡಿದ್ದೆ ಆಯಿತು, ಎಲ್ಲೂ ಏನು ಸುಳಿವಿಲ್ಲ.
ನಾನು ಎಲ್ಲ ಕಡೆ ಹುಡುಕಿಸ್ತಾ ಇದ್ದೀನಿ ಮಾವ, ಆದರೆ ಯಾವುದೇ ಥರ ಇನ್ಫಾರ್ಮೇಷನ್ ಇಲ್ಲ.
Auto driver association, cab driver ಅಸೋಸಿಯೇಷನ್ಗೆಲ್ಲ ನಾವು ವಾಟ್ಸಾಪಲ್ಲಿ ಶಾರದಾ ಅತ್ತೆ ಫೋಟೋ ಕಳ್ಸಿದ್ರೆ ಅವರು ಅವ್ರನ್ನ ಹುಡ್ಕಕ್ಕೆ ಹೆಲ್ಪ್ ಮಾಡ್ಬೋದಲ್ವಾ?
ಹೇ ಕರೆಕ್ಟ್ ನಚ್ಚಿ, ಯಾರಿಗೂ ಇದು ಹೊಳ್ದೇ ಇರ್ಲಿಲ್ಲ ನೋಡು. ದೊಡ್ಡ ಸಾಹೇಬ್ರೆ, ಖಂಡಿತವಾಗ್ಲೂ ಅವರಿಬ್ರು ಬೇಗ ಸಿಗ್ತಾರೆ, ತಲೆ ಕೆಡ್ಸ್ಕೋಬೇಡಿ.
ನಿನ್ನ ಮಾತು ನಿಜ ಆಗ್ಬಿಟ್ರೆ ನನಗಿಂತ ಖುಷಿ ಪಡೋರು ಯಾರಿದ್ದಾರೆ ಹೇಳು?
ಸರಿ, ಈಗ ಬನ್ನಿ ಊಟ ಮಾಡೋರಂತೆ.
ಬೇಡಮ್ಮ ಭೂಮಿ, ಯಾಕೋ ಹಸುವಿಲ್ಲ.
ನೋಡು, ಬರೀ ಹೊಟ್ಟೆಲ್ ಮಲ್ಕೋಬಾರ್ದು, ಆರೋಗ್ಯ ಕೆಡುತ್ತೆ. ಬಾ.
ದೊಡ್ಡ ಸಾಹೇಬ್ರೆ, ನನ್ನೊಂದು ಮಾತು.
ಏನು?
ಮನಸ್ವಿನಿ ಅವರು ಖಂಡಿತವಾಗ್ಲೂ ಬೇಗ ಸಿಗ್ತಾರೆ. ಆದ್ರೆ ಅವ್ರು ಸಿಕ್ಕಾದ್ಮೇಲೆ ಈ ಮಗಳನ್ನ ಮರೆಯೋ ಹಾಗಿಲ್ಲ. ಅಷ್ಟೇ ಅಲ್ಲ, ನನಗ್ ತೋರ್ಸೋ ಪ್ರೀತಿ ಕಾಳಜಿ ಸಾಸಿವೆ ಎಷ್ಟು ಕಡಿಮೆ ಆದ್ರೂ ನಾನ್ ಸುಮ್ನೆ ಇರಲ್ಲ.
ಅದು ಯಾವತ್ತಿದ್ರೂ ಕಡಿಮೆ ಆಗಲ್ಲ. ಹ್ಞೂ
ಬಾ.
ಹ್ಞೂ.
ಬನ್ನಿ.
ಭೂಮಿ ಮನಸ್ಸಲ್ಲೂ ಅಮ್ಮನ್ನ ನೋಡಬೇಕು ಅನ್ನೋ ಆಸೆ ತುಂಬ ಇದೆ, ಆದರೂ ಹೊರಗಡೆ ತೋರಿಸ್ಕೋತಿಲ್ಲ. ಏನೇ ಆದರೂ ಆದಷ್ಟು ಬೇಗ ಭೂಮಿ ಹೆತ್ತವ್ರನ್ನ ಪತ್ತೆ ಮಾಡಬೇಕು.
ಹಂಗಂದ್ರೆ ನಮ್ಮಂಗ್ ನೀವು ಅನಾಥೇನಾ?
ಒಂಥರ ಅದು ನಿಜ ಅಂತ ಹೇಳ್ಬೋದು. ನಿಮ್ಗೂ ನನಗೂ ತುಂಬಾ ವ್ಯತ್ಯಾಸ ಏನಿಲ್ಲ. ನಿಮ್ಗೆ ಹೇಗೆ ನೀವು ಹುಟ್ಟಿದ ದಿವಸ ಗೊತ್ತಿಲ್ವೋ, ನನಗೂ ಅಷ್ಟೇ. ನಾನು ಯಾವಾಗ ಹುಟ್ಟೆ ಅಂತ ನನಗೂ ಗೊತ್ತಿಲ್ಲ.
ಶ್ರವಣ್ ಮಾವನ್ ಕಾರು ಈ ಜಾಗದಲ್ಲೇ ಕೆಟ್ಟೋಗಿದ್ದಿದ್ದು. ಅವ್ರ ಮೆಕ್ಯಾನಿಕ್ನ ಕರ್ಕೊಂಡು ಬರೋದಕ್ಕೆ ಹೋದಾಗ
ಆ ಕಡೆನೇ ಹೋದ್ರು. ನಾನು ಹೇಳಿದ್ನಲ್ಲ, ಮನಸ್ವಿನಿ ಅವರು ಮತ್ತೆ ಅಜಿತ್ ಅವರು ಚಿಕ್ಕ ಪಾಪು ಆಗಿದ್ದಾಗ ಹಾಗೆ ಕಾಣಿಸ್ತಾ ಇದ್ರು ನನ್ನ ಕಣ್ಣಿಗೆ. ಆಮೇಲೆ ಅತ್ತೆ ಅವರಿಬ್ರು ನನ್ನ ಕಡೆ ಕೈ ತೋರಿಸ್ಬಿಟ್ಟು ಬಾ ಬಾ ಅಂತ ಕರಿತಾ ಇದ್ರು. ಸಾಹೇಬ್ರೆ, ಸಾಹೇಬ್ರೆ, ಏನ್ ಯೋಚನೆ ಮಾಡ್ತಿದ್ದೀರಾ? ತಗೊಳ್ಳಿ ಬಿಸಿ ಬಿಸಿ ಹಾಲು. ಈ ಹಾಲು ಕುಡ್ದು ತಲೆಯಲ್ಲಿರೋ ಯೋಚನೆ ಎಲ್ಲ ಆಚೆ ಹಾಕಿ ಮಲ್ಕೊಂಬಿಡಿ.
ಭೂಮಿ, ನೀನೊಂದಿನ ನಿಮ್ಮ ಮನೇಲಿದ್ದ ಟ್ರಂಕ್ ಬಗ್ಗೆ ನನ್ನ ಹತ್ರ ಹೇಳ್ಕೊಂಡಿದ್ದೆ, ಅದು ನೆನಪಿದ್ಯಾ?
ಏನು? ನೆನಪಿಲ್ಲ. Good night.
ಅದರಲ್ಲಿ ನಿನಗೆ ಸಂಬಂಧಪಟ್ಟಿರೋಂಥ ವಸ್ತುಗಳೆಲ್ಲ ಇತ್ತು ಅಂತ ಹೇಳಿದೆ. ಆದರೆ ಏನೇನಿತ್ತು ಅಂತ ಹೇಳಿದ್ಯಾ ನನಗೆ?
ಸಾಹೇಬ್ರೆ, ಈಗ ಹಳೆ ಟ್ರಂಕ್ ವಿಷಯ ಯಾಕೆ? ಅಲ್ಲ, ನೀವು ಮಾಡ್ತಾ ಇರೋ ಇನ್ವೆಸ್ಟಿಗೇಷನ್ಗೂ ಇದಕ್ಕೂ ಏನ್ ಸಂಬಂಧ?
ಕೆಲವೊಂದು ಸಂಬಂಧಗಳಿರಲ್ಲ ಭೂಮಿ, ಆದರೆ ನಮಗೆ ಏನಾದರೂ ಕ್ಲೂ ಬೇಕು ಈ ಕೇಸಲ್ಲಿ ಅಂತ ಅಂದ್ಕೊಂಡಾಗ ನಾವು ಶುರುವಿಂದ ಎಲ್ಲಾದರೂ ಕ್ಲೂ ಸಿಗುತ್ತಾ ಅಂತ ಹುಡುಕೊಂಡು ಬರ್ತಾ ಇರ್ತೀನಿ. ಅದಕ್ಕೆ ಕೇಳಿದೆ ಅಷ್ಟೆ.
ಏ, ನಂಗೆ ಟ್ರಂಕು ಗಿಂಕು ಏನು ಗೊತ್ತಿಲ್ಲ, ಹೋಗಿ. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಅಲ್ಲ ಸಾಹೇಬ್ರೆ, ಅದು ಅಮ್ಮ ತುಂಬಾ ವಸ್ತುಗಳನ್ನ ಟ್ರಂಕಲ್ಲಿ ಹಾಕಿಟ್ಬಿಟ್ಟಿದ್ಲು. ಅದರಿಂದ ಆ ಟ್ರಂಕ್ ಒಳಗಡೆ ಏನೇನಿದೆ ಅಂತ ನಂಗೆ ನೆನಪಾಗ್ತಿಲ್ಲ. ಏನು ಸಾಹೇಬ್ರೆ, ಸಾಹೇಬ್ರೆ, ನಾನು ಮಾತಾಡ್ತಾ ಇದ್ದೀನಿ, ನೀವು ಹೋಗ್ತಾನೆ ಇದ್ದೀರಲ್ಲ ಸಾಹೇಬ್ರೆ.
ಹೇಳಿ ಸತ್ಯನಾ.
ಅಜಿತ, ಬೆಳಗ್ಗಿಂದ ಕೋರ್ಟ್ ಕೆಲಸ ಆಯ್ತು ಮಾರಾಯ. ಫೋನ್ ಮಾಡೋಕೆ ಅನ್ಕೊಂಡೆ, ಆಗ್ಲೇ ಇಲ್ಲ. ಅದಕ್ಕೆ ಮಾತಾಡ್ಸೋಣ ಅನ್ಸ್ತು, ಈಗ ಮಾಡ್ತಿದ್ದೀನಿ.
ಮತ್ತೆ?
ಇದ್ಯಾಕಪ್ಪ, ಏನ್ ಮಾಡ್ತಿದ್ದೆ? ನೀನ್ ಬ್ಯುಸಿ ಇದೆಯಾ?
ಆ ಥರ ಏನಿಲ್ಲ ಸತ್ಯಣ್ಣ, ಎಲ್ಲ ಇದ್ದಿದೆ ಅಲ್ವಾ, ನಿಮಗೆ ಗೊತ್ತಿಲ್ಲದಿರೋಂಥದ್ದೇನೂ ಇಲ್ಲ.
ಸಾಹೇಬ್ರೆ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅಲ್ಲ, ನಿನ್ನೆಯಿಂದ ಯಾಕೆ ನನ್ನ ಹುಟ್ಟು ಬಾಲ್ಯ ಅಂತ ಆ ಹಳೆ ಸ್ಟೋರಿಯಿಂದ ಬಿದ್ದಿದ್ದೀರಾ? ಅದರಿಂದ ನಿಮ್ಗೆ ಏನಾಗ್ಬೇಕು? ನಿನ್ನೆ ನನ್ನ ತಾಯಿ ಹತ್ರ ಕೇಸ್ ವಿಷಯವಾಗಿ ಮಾತಾಡ್ತೀನಿ ಅಂತ ಹೋದ್ರಿ, ಅಲ್ಲಿ ಏನ್ ಮಾತಾಡಿದ್ರಿ? ನನ್ನ ಬಗ್ಗೆ ಏನಾದ್ರೂ ಮಾತಾಡಿದ್ರಾ? ಅಥವಾ ನನ್ನಮ್ಮ ನನ್ನ ಬಗ್ಗೆ ಏನಾದ್ರೂ ಹೇಳಿದ್ಲಾ? ನಿಜ ಹೇಳಿ ಸಾಹೇಬ್ರೆ, ಸುಳ್ಳು ಹೇಳ್ಬೇಡಿ. ಒಂದ್ ವೇಳೆ ನೀವೇನಾದ್ರೂ ಸುಳ್ಳು ಹೇಳಿದ್ರೆ ನನ್ನ ಮೇಲೆ ಆಣೆ.
ಹಲೋ ಹಲೋ ಅಜಿತಾ.
ಸತ್ಯನ ಮಾಡ್ತೀನಿ. ನಿಜ ಗೊತ್ತಾಗ್ಬೇಕಲ್ವಾ ನಿಂಗೆ? ಭಾಗ್ಯಮ್ಮ ಮತ್ತೆ ವೀರಣ್ಣನ ಹೆತ್ತು ಮಗಳು ನೀನಲ್ಲ ಅನ್ನೋ ಸತ್ಯ ಗೊತ್ತಾಯ್ತು.
ಇದೆಲ್ಲ ನಿಮ್ಗೆ ಯಾರು ಹೇಳಿದ್ ಸಾಹೇಬ್ರೆ?
ನಿನ್ನ ಸಾಕು ತಾಯಿ ಭಾಗ್ಯಮ್ಮನೇ ಹೇಳಿದ್ದು.
ಸಾಹೇಬ್ರೆ, ನೀವು ಸುಮ್ಮನೆ ಸುಳ್ಳು ಹೇಳಕ್ ಹೋಗ್ಬೇಡಿ.
ಸುಳ್ಳು ಹೇಳ್ತಿರೋದು ನೀನು ಭೂಮಿ. ನನ್ನ ಹತ್ರ ಯಾಕೆ ಈ ಥರ ಸುಳ್ಳು ಹೇಳ್ತಿದ್ಯಾ? ಅದನ್ನ ಮೊದಲು ಬಾಯ್ಬಿಡು. ಯಾಕೆ ಈ ಥರ ಎಲ್ಲರ ಹತ್ರ ಸುಳ್ಳು ಹೇಳ್ಕೊಂಡು ಬರ್ತಿದ್ಯಾ?
ಹೌದು ಸಾಹೇಬ್ರೆ, ನಾನು ಎಲ್ರ ಹತ್ರನೂ ಸುಳ್ಳು ಹೇಳ್ಕೊಂಡೆ ಜೀವನ ಸಾಗಿಸ್ತಾ ಇರೋದು. ನಿಮ್ ಹಾಗೆ ಬಾಯಿ ಬಿಟ್ರೆ ಸತ್ಯ ಹೇಳೋದಕ್ಕೆ ನನಗೆ ಬರೋದಿಲ್ಲ.
ಹೌದು, ನಾನು ಸುಳ್ಳು ಹೇಳಲ್ಲ. ಇನ್ ಕೇಸ್ ಹೇಳಿದಿದ್ರು ಒಪ್ಕೋತಿದ್ದೆ, ನಿನ್ ಥರ ಆಗ್ತಿರ್ಲಿಲ್ಲ.
ನಾನು ಅಷ್ಟೇ ಸಾಹೇಬ್ರೆ. ನೋಡಿ, ತಂದೆ ತಾಯಿ ಯಾರು ಅಂದ್ರೆ ಭಾಗ್ಯಮ್ಮ ವೀರಣ್ಣ ಅಂತಾನೆ ನಾನು ಹೇಳೋದು. ಇದ್ರಲ್ಲಿ ಏನ್ ಸುಳ್ಳು ಕಾಣಿಸ್ತಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಅಪ್ಪ ಅಮ್ಮನ ವಿಚಾರದಲ್ಲಿ ನನ್ನ ಹತ್ರ ನಿಜ ಮುಚ್ಚಿಟ್ಟಿದ್ದು ನಿನ್ನ ಮೊದಲನೇ ತಪ್ಪು. ಆ ವಿಚಾರದಲ್ಲಿ ನನ್ನ ಹತ್ರ ಸುಳ್ಳು ಹೇಳಿದ್ದು ನಿನ್ನ ಎರಡನೇ ತಪ್ಪು. ಈಗ ನಾನು ವಿಚಾರನೆಲ್ಲ ತಿಳ್ಕೊಂಡು ಬಂದು ನಾನು ನಿನ್ನ ಹತ್ರ ಮಾತಾಡ್ತಿದ್ರೆ ಈಗ ನೀನು ಬಿಹೇವ್ ಮಾಡ್ತಿದ್ಯಾ ಗೊತ್ತಾ? ಇದೆಲ್ಲದಕ್ಕಿಂತ ಮೀರಿದ ದೊಡ್ಡ ತಪ್ಪು. ಅರ್ಥ ಆಯ್ತಾ? ನನಗೆ ನಿಜ ಬೇಕು ಭೂಮಿ, ನಿಜ ಹೇಳು. ಭೂಮಿ, ನಾನು ಮನೇಲಿದ್ದೀನಿ ಅಂತ ತುಂಬ ಮೆತ್ತಗೆ ಮಾತಾಡ್ತಾ ಇದೀನಿ, ನನ್ನ ಕೈಲಿ ಕೂಗಾಡಿಸ್ಬೇಡ. ಉತ್ತರ ಕೊಡು.
ಸಾಹೇಬ್ರೆ, ಉತ್ತರ ಕೊಡ್ಬೇಕು ಅಂತ ನನ್ಗನ್ನಿಸ್ತಿಲ್ಲ. ಹಾಗೆ ನಿಮ್ಮ ಹತ್ರ ಈ ಸತ್ಯನೆಲ್ಲ ಯಾರು ಹೇಳಿದಾರೋ ಅವ್ರ ಹತ್ರನೇ ಹೋಗಿ ಇನ್ ಮಿಕ್ಕಿದ ಸತ್ಯನೂ ತಿಳ್ಕೊಳ್ಳಿ. ಅಲ್ಲ, ಜೊತೆಲಿದ್ ಮಾತ್ರಕ್ಕೆ ನನ್ನ ವೈಯಕ್ತಿಕ ವಿಚಾರಗಳಿಗೆ ತಲೆ ಹಾಕ್ಬೋದು ಅಂತ ನೀವು ಹೇಗೆ ಅನ್ಕೊಂಡ್ರಿ?
ವಾವ್, ಈಗ ಈ ವಿಚಾರ ನಿನಗೆ ವೈಯಕ್ತಿಕ ವಿಚಾರ ಅಲ್ವಾ? ಹಾ, ಮದುವೆ ಆದಾಗಿಂದ ನನ್ನ ವೈಯಕ್ತಿಕ ವಿಚಾರಕ್ಕೆ ನೀನು ತಲೆ ಹಾಕಿಲ್ವಾ? ಹಾ, ಆಗ ಒಂದು ರೂಲ್ಸು, ಈಗ ಒಂದು ರೂಲ್ಸು ಅಲ್ವಾ? ಹೇಳು, ಭಾಗ್ಯಮ್ಮ ಮತ್ತೆ ವೀರಣ್ಣನ ವಿಚಾರದಲ್ಲಿ ನನ್ನ ಹತ್ರ ನೀನು ಏನಕ್ಕೆ ಸತ್ಯನ ಮುಚ್ಚಿಟ್ಟೆ ಹೇಳು ಭೂಮಿ. ಈಗ ನನಗೆ ಗೊತ್ತಾಗ್ಬೇಕಾಗಿರುವಂಥ ವಿಚಾರ ಒಂದೇ, ನೀನು ಭಾಗ್ಯಮ್ಮ ಮತ್ತೆ ವೀರಣ್ಣನ ಮಗಳು ಅಂತ ನನ್ನ ಹತ್ರ ಯಾಕೆ ಸುಳ್ಳು ಹೇಳ್ದೆ?
ಹೌದು ಸಾಹೇಬ್ರೆ, ನಾನ್ ಸುಳ್ಳು ಹೇಳ್ತಾ ಇದ್ದೀನಿ. ಸುಳ್ಳು ಹೇಳೋದೇ ನನ್ ಕೆಲ್ಸ, ಬೇರೆ ಕೆಲ್ಸನೇ ಇಲ್ಲ ಆಯ್ತಾ? ನಿಮ್ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂಡು ನಿಂತ್ಕೊಳ್ಳೋದಕ್ಕೆ ನನ್ ಕೈಯಿಂದ ಆಗೋದಿಲ್ಲ. ನನ್ನ ನನ್ ಪಾಡಿಗಿರೋದಕ್ಕೆ ಬಿಟ್ಬಿಡಿ.
ಭೂಮಿ, ಮಾತಿಗೆ ಮಾತು ಬೆಳೆಸ್ಬೇಡ, ನಂಗೆ ನಿಜ ಹೇಳು ಅಂತ ಹೇಳ್ತೀರ.
ಮಾತ್ ಬೆಳೆಸ.
ಅಜಿತ, ಭೂಮಿ, ಏನಾಯ್ತು ನಿಮ್ಮಿಬ್ರಿಗೂ? ಯಾಕೆ ಜಗಳ ಆಡ್ತಿದ್ದೀರಾ?
ನಾವ ಜಗಳ ಆಡ್ತಿದ್ದ ನನ್ ಚಿನ್ನ ಮಗಳು, ಅವಳ ಹತ್ರ ನಾನು ಜಗಳ ಆಡ್ಲಿ? ಮಾತಾಡ್ತಿದ್ದಿದ್ದಷ್ಟೇ, ಜಸ್ಟ್ ಕ್ಯಾಶುವಲ್ ಟಾಕ್.
ಅಷ್ಟೇ ಅತ್ತೆ.
ಮಾತಾಡ್ತಿದ್ದೆ.
ಹೌದಮ್ಮ.
ಸುಳ್ಳು ಹೇಳ್ಬೇಡ ಅಜಿತ. ನೀವಿಬ್ರು ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ.
ಅದು ನಾವು ಮಾತಾಡ್ತಿದ್ದಿದ್ದು ಆಕ್ಚುಲಿ
ಈ ವಿಷಯನ
ಎಲ್ರಿಗೂ ಹೇಳ್ತೀನಿ, ಈಗ್ಲೇ ಹೋಗಿ ಎಲ್ರಿಗೂ ಹೇಳ್ತೀನಿ.
ಅಮ್ಮ ಅಮ್ಮ ಪ್ಲೀಸ್ ಮಾ, ಈ ವಿಚಾರನ ಯಾರಿಗೂ ಹೇಳ್ಬೇಡಿ ಮಾ. ಈ ವಿಚಾರ ನಮ್ಮ ಮೂರು ಜನದ ಮಧ್ಯನೇ ಇರಲಿ.
ಅತ್ತೆ,
ನಮ್ ಮೂರ್ ಜನದ ಮಧ್ಯೆನೇ ಇರ್ಬೇಕು ತಾನೆ?
ಹಾ.
ಸರಿ, ಹಾಗಾದ್ರೆ ವಿಷಯ ಏನು ಅಂತ ಪೂರ್ತಿಯಾಗಿ ಹೇಳಿ.
ಸರಿಮ್ಮ, ನೀವೆಲ್ಲಿಂದ ಕೇಳಿಸ್ಕೊಂಡ್ರಿ?
ಆಗ್ಲೇ ಭೂಮಿ ಮೇಲೆ ರೇಗ್ತಿದ್ಯಲ್ಲ, ಮಾತಿಗ್ ಮಾತ್ ಬೆಳೆಸ್ಬೇಡ ಅಂತ.
ಹಾಗಾದ್ರೆ ಅಲ್ಲಿಗಿಂತ ಹಿಂದೆ ಏನು ಕೇಳಿಸ್ಕೊಂಡಿಲ್ಲ ನೀನು?
ಇಲ್ಲ.
ಅತ್ತೆ, ಅದಕ್ಕಿಂತ ಮುಂಚೆ ನಾನೊಂದ್ ಸ್ವಲ್ಪ ಮಾತಾಡಿದ್ದೆ, ಅದು ಕೇಳಿಸ್ಕೊಳ್ಳಿಲ್ವಾ?
ಕೇಳಿಸ್ಲಿಲ್ಲ. ಈಗೇನು ನೀವಿಬ್ರು ಸೇರಿ ನಂಗೆ ಕೋಪ ಬರಿಸ್ತೀರಾ ಅಥವಾ ವಿಷಯ ಏನು ಅಂತ ಪೂರ್ತಿಯಾಗಿ ಹೇಳ್ತೀರಾ? ಸರಿ ಬಿಡು, ನಾನು ಈಗಲೇ ಹೋಗಿ ಹೇಳ್ತೀನಿ.
ಸರಿ, ನೀನ್ ಕುತ್ಕೋ, ಕುತ್ಕೊಮ್ಮ.
ಕೂತ್ಕೋತೀನಿ ಬಿಡು.
ಅಮ್ಮ, ನೀನು ಒಂದೊಂದ್ಸಲಿ ಜೀವನ ಬಾಯಿಗೆ ಬರ್ಸ್ಬಿಡ್ತೀಯಮ್ಮ.
ಮತ್ತಿನ್ನೇನು ಮಾಡ್ಲಿ? ನೀವಿಬ್ರು ಜಗಳ ಆಡ್ತಿರೋದನ್ನ ನೋಡಿ ನಾನು ಹೇಗ್ ಸುಮ್ನಿರ್ಲಿ ಹೇಳು?
ಸರಿ, ಈಗ ಏನೇನಾಯ್ತೋ ಎಲ್ಲನೂ ಡೀಟೇಲ್ ಆಗಿ ಇಂಚಿಂಚಾಗೂ ಹೇಳ್ತೀನಿ, ಓಕೆನಾ ಅಮ್ಮ? ಆಕ್ಚುಲಿ
ಭೂಮಿ, ನೀ ಸುಮ್ನೆ ಇರು, ನೀನ್ ಹೇಳು.
ಇವತ್ತು ನಾನು ಭೂಮಿ ತಾಯಿನ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಜೈಲಿಗೆ ಹೋಗಿದ್ನಲ್ಲ, ಆಗ ಭೂಮಿ ಅವ್ರ ಹತ್ರ ಮಾತಾಡೋದಕ್ಕಾಗಿಲ್ವಲ್ಲ, ನಾಳೆ ಅಮ್ಮನ ಹತ್ರ ಮಾತಾಡಬೇಕು, ನನ್ನ ಜೈಲಿಗೆ ಕರ್ಕೊಂಡು ಹೋಗಿ ಅಂತ ಕೇಳ್ತಿದ್ಲು. ನನಗೆ ಬೇರೆ ಕೆಲಸ ಇದೆ, ನಾಳೆ ಆಗಲ್ಲ ಭೂಮಿ, ಇನ್ಯಾವಾಗಾರು ಹೇಳ್ತೀನಿ ಫ್ರೀಯಾಗಿ ಮಾಡಿಕೊಂಡು ಅಂತ ಹೇಳ್ತಿದ್ದೆ. ಅದಕ್ಕೇನೆ ಮಾತಿಗೆ ಮಾತು ಬೆಳ್ಕೊಂಡು ಹೋಗಿ, ಇಲ್ಲ ಸಾಹೇಬ್ರೆ ನಾಳೆ ಹೋಗಲೇಬೇಕು, ಅಮ್ಮನ ಹತ್ರ ಮಾತಾಡಲೇಬೇಕು, ಅಮ್ಮನ ತುಂಬ ಮಿಸ್ ಮಾಡ್ಕೊತಾ ಇದೀನಿ ಅಂತ ಕೂಗಾಡ್ತಾ ಇದ್ಲು. ನಾನು ಆಗ ಕೋಪ ಬಂದು ಒಂದೆರಡು ಮಾತು ಬೈತಾ ಇದ್ದೆ. ಇಷ್ಟೇ ಅಮ್ಮ ಆಗಿದ್ದು.
ಹೌದಾ ಭೂಮಿ?
ಹ್ಞೂ ಅತ್ತೆ, ಅದು ಅಮ್ಮನ್ನ ನೋಡ್ಬೇಕು ಅಂತ ತುಂಬಾ ಅನಿಸ್ತಾ ಇತ್ತು, ಅದಕ್ಕೆ ಸಾಹೇಬ್ರ ಹತ್ರ ಕೇಳ್ತಾ ಇದ್ದೆ ಕರ್ಕೊಂಡು ಹೋಗಿ ಅಂತ.
ನಿಜವಾಗ್ಲೂ ಇದೇ ವಿಚಾರ ತಾನೆ?
ಹೌದು ಅತ್ತೆ.
ಭಾಗ್ಯಮ್ಮ ಅವ್ರ ವಿಚಾರಕ್ಕೆ ಇವರಿಬ್ರು ಯಾಕೆ ಮನಸ್ತಾಪ ಮಾಡ್ಕೋತಾ ಇದ್ದಾರೆ?
ಸರಿ ಸರ್, ಹಾಗೆ ಮಾಡೋಣ. ಏ ಚಚೆ, ನಮ್ಮ ಹುಡುಗಿದು ಆ ಥರ ಯಾವ ಡಿಮ್ಯಾಂಡ್ಸೂ ಇಲ್ಲ. Yes, she is very clear. ಹಾಂ, ಆದಷ್ಟು ಬೇಗ ಸಿಗ್ತೀನಿ. Good night.
ಬಾವಾ.
ಅದೇ ದೇವ್ಯಾನಿ, ಬಾವಳಯ್ಯ. ಓ, ಏನು ದೇವ್ಯಾನಿ ಇಷ್ಟೊತ್ತಿನಲ್ಲಿ ಏನಾದರೂ ಮಾತಾಡಬೇಕಿತ್ತಾ?
ಹೌದು ಬಾವ, ಅದಕ್ಕೆ ಬಂದೆ.
ಸರಿ, ಅದೇನು ಹೇಳು?
ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಹೇಳೋಕೆ ಒಂಥರ ಮುಜುಗರ ಆಗ್ತಿದೆ.
ನನ್ನ ಹತ್ರ ಮಾತಾಡೋದಕ್ಕೆ ಏನು ಮುಜುಗರ ದೇವ್ಯಾನಿ? ಪರವಾಗಿಲ್ಲ ಹೇಳು.
ಅದು ನಮ್ಮ ಅಂಜು ಮದುವೆ ವಿಚಾರವಾಗಿ ಮಾತಾಡಬೇಕಾಗಿತ್ತು.
ಅಂಜು ಮದುವೆ ವಿಷಯ ನನ್ನ ಹತ್ರ ಮಾತಾಡೋದಕ್ಕೆ ಯಾಕೆ ಇಷ್ಟೊಂದು ಮುಜುಗರ ಮಾಡ್ಕೊಂತಿದ್ಯಾ ದೇವ್ಯಾನಿ?
ಬಾವ, ನನ್ನ ಮಾತು ನಿಮಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ಬೋದು, ಆದರೆ ನನ್ಗನ್ಸೋದನ್ನ ನಿಮ್ಮ ಹತ್ರ ಮುಕ್ತವಾಗಿ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೇಳು.
ಬಾವ, ನಮ್ಮ ಮಂಜುನ ತುಂಬ ವರ್ಷಗಳ ಕಾಲ ನನ್ನಿಂದ ದೂರನೇ ಇಟ್ಟು ಬೆಳೆಸ್ಬಿಟ್ಟೆ. ಮದುವೆ ಆದ್ಮೇಲೆ ಪ್ರತಿಯೊಂದು ಹೆಣ್ಣು ಗಂಡನ ಮನೆಗೆ ಹೋಗ್ಬೇಕಾಗಿರೋದು ಧರ್ಮನೇ. ಆದ್ರೆ ನನ್ನ ವಿಷಯದಲ್ಲಿ ನಿಮ್ಮ ತಮ್ಮ ದೂರ ಆದ್ರು, ನನ್ನ ಮಗಳು ನನ್ನಿಂದ ದೂರ ಆದ್ಲು. ಬಾವ, ನನಗೆ ಹತ್ರ ಅಂದ್ಕೊಂಡವರೆಲ್ಲ ನನ್ನಿಂದ ದೂರನೇ ಇದ್ದಾರೆ.
ಸಮಾಧಾನ ಮಾಡ್ಕೋ ದೇವ್ಯಾನಿ. ಜೀವನ ಹೀಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ?
ನಿಜ ಬಾವ. ಅದಕ್ಕೆ ನನ್ಗೇನ್ ಅನಿಸ್ತಿದೆ ಅಂದ್ರೆ, ನನ್ನ ಮಗಳನ್ನ ಯಾರೋ ಹೊರಗಿನವ್ರಿಗೆ ಕೊಡೋದ್ರ ಬದಲು.